ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ದೀಪಾವಳಿ ಹಬ್ಬದೆಲ್ಲ ಬ್ಯುಸಿ ಮುಗೀತಾ? ಎಲ್ಲ ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ. ಸ್ವಲ್ಪ ಇಲ್ಲಿ ಹೊರಗಡೆ ಸೌಂಡ್ ಬರುತ್ತೆ, ಸಾರಿ, ಏನು ಅಂದ್ಕೋಬೇಡಿ. ಈ ಮನೆ ಕಟ್ಟೋರು ಮನೆ ಎಲ್ಲ ಟಕ ಟಕ ಸೌಂಡ್ ಬರ್ತಾ ಇದೆ, ಅದಕ್ಕೆ ಏನು ಅಂದ್ಕೋಬೇಡಿ. ಇದು ಇವತ್ತು ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ ನೋಡಿ. ಮೂರು ಕ್ಯಾರೆಟ್ ತೊಗೊಂಡಿದ್ದೀನಿ ಇಲ್ಲಿ, ಮೂರು ಕ್ಯಾರೆಟ್ ತೊಗೊಂಡಿದ್ದೀನಿ. ಇದ್ರದ್ದು ಹಲ್ವ ಮಾಡ್ತೀನಿ. ಏನೇ ಒಂದು ಎರಡು ಚಮಚ ಸಕ್ಕರೆ ಸಾಕು, ಕಾರ್ನ್ಫ್ಲೋರು. ಫಸ್ಟ್ ಇದು ಹೆಚ್ಕೊಂಡು ಕಟ್ ಮಾಡ್ಕೋಬೇಕು. ಕ್ಯಾರೆಟು ಫಸ್ಟ್ ಹೆಚ್ಕೊಂಡು ಕಟ್ ಮಾಡ್ಕೋಬೇಕು ನೋಡಿ. ಈ ಥರ ಮಿಕ್ಸಿ ಮಾಡಿಕೊಂಡು ಜ್ಯೂಸ್ ತಕ್ಕೋಬೇಕು ಎಲ್ಲ. ಒಂದು ಸಲ ಆಗಿದೆ, ಇನ್ನೊಂದು ಸಲ ಹಾಕ್ತೀನಿ ಮಿಕ್ಸಿಗೆ. ಸ್ವಲ್ಪ ಎಲ್ಲ ಹಿಂಗೆ ಅಂದ್ಕೊಂಡು ಈ ಥರ ಜ್ಯೂಸ್ ಬರುತ್ತೆ. ಮತ್ತೊಂದು ಸಲ ಹಾಕ್ತೀನಿ ಮಿಕ್ಸಿಗೆ. ಸ್ವಲ್ಪ ನೀರು ಹಾಕ್ಬೇಕ್ರಿ, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕು, ಇಲ್ಲಾಂದರೆ ಜ್ಯೂಸ್ ಜಾಸ್ತಿ ಆಗಿಬಿಡುತ್ತೆ, ಟೇಸ್ಟ್ ಬರಲ್ಲ. ನೋಡಿ, ಈ ಥರ ಅರ್ಧ ಕಪ್ಪು ಜ್ಯೂಸ್ ಬಂದಿದೆ ಈ ಲೋಟದಲ್ಲಿ. ಅರ್ಧ ಕಪ್ ಜ್ಯೂಸ್ ಬಂದಿದೆ. ಇವಾಗ ಇದರಲ್ಲಿ ಹಾಕಿ ಕುದಿಸ್ತೀನಿ. ಸ್ಟವ್ ಹಚ್ಚಿದ್ದೀನಿ. ಇದು ಸ್ವಲ್ಪ ಕುದ್ದ ಮೇಲೆ ಕಾರ್ನ್ಫ್ಲೋರು ಎರಡು ಟೀ ಸ್ಪೂನ್ ಹಾಕ್ಬೇಕ್ರಿ. ಇದರಲ್ಲಿ ಎರಡು ಟೀ ಸ್ಪೂನು ಹಾಕ್ಬಿಟ್ಟು ನೀರಲ್ಲಿ ಕಲಸಿ ಹಾಕ್ಬೇಕ್ರಿ. ಎರಡು ಟೀ ಸ್ಪೂನ್ ಹಾಕ್ತೀನಿ ನೋಡಿ. ನೋಡಿ, ಈ ಥರ ಎರಡು ಟೀ ಸ್ಪೂನು ಕಾರ್ನ್ಫ್ಲೋರ್ ಕಲಸಿಟ್ಕೊತೀನಿ. ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊತೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಸೊ ಇದು ಕ್ಯಾರೆಟ್ ಸ್ವೀಟ್ ಇರುತ್ತಲ್ಲ, ಸಕ್ಕರೆ ಏನು ಜಾಸ್ತಿ ಬೇಕಾಗಲ್ಲ. ಕೆಲವರು ಕಲ್ ಸಕ್ಕರೆ ಹಾಕ್ತಾರೆ, ಕೆಂಪು ಕಲ್ ಸಕ್ಕರೆ, ವೈಟ್ ಸ ಕಲ್ ಸಕ್ಕರೆ ಎಲ್ಲ ಹಾಕ್ಕೋಬೋದು ನೀವು ಬೇಕು ಅಂದರೆ. ನಾನು ಅದೇ ಹಾಕ್ಬೇಕು ಅಂದ್ಕೊಂಡೆ, ತರ್ಲಿಕ್ಕೆ ಟೈಮ್ ಆಗಲಿಲ್ಲ. ಇವತ್ತು ಫ್ರೀ ಇದ್ದೆ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕೆಂಪು ಕೆಂಪು ಕಲ್ ಸಕ್ಕರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಅದನ್ನು ಯೂಸ್ ಮಾಡ್ಕೊಳ್ಳಿ ನೀವು. ನಾನು ಅರ್ಜೆಂಟಿಗೆ ಇದು ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ ಸಕ್ಕರೆ ಇದರಲ್ಲಿ, ಸಾಕನ್ನಿಸುತ್ತೆ. ಕ್ಯಾರೆಟ್ ಸ್ವೀಟ್ ಇರುತ್ತಲ್ಲ. ಇದು ಕಲಿಸ್ತಾ ಇದ್ದೀನಿ ನೋಡಿ ನೀರಲ್ಲಿ ಕಾರ್ನ್ಫ್ಲೋರು ಕಾರ್ನ್ಫ್ಲೋರ್ ನೋಡಿ. ಇದಕ್ಕೆ ತಟ್ಟೆಗೆ ತುಪ್ಪ ಹಾಕಿ ಸವರಿ ಇಟ್ಕೋಬೇಕು ಈ ಥರ. ನಿಮಗೆ ಯಾವ ಥರ ಇದು ಬಾಕ್ಸ್ ಇದ್ದರೂ ಬಾಕ್ಸಲ್ಲೂ ಹಾಕ್ಕೋಬೋದು, ಜಾಸ್ತಿ ಮಾಡೋರು. ನಾನು ಸ್ವಲ್ಪ ಅಲ್ಲ, ಅದಕ್ಕೆ ತಟ್ಟೆಗೆ ತುಪ್ಪ ಹಚ್ಚಿಟ್ಕೊತಾ ಇದ್ದೀನಿ. ಇದು ಇನ್ನೇನು ಗಟ್ಟಿ ಆಗ್ತಾ ಬಂತು ನೋಡಿ, ಈ ಅದಕ್ಕೆ ಬಂದಿದೆ ಇದು. ಇವಾಗ ಕಾರ್ನ್ಫ್ಲೋರ್ ಹಾಕ್ತೀನಿ.
ಕಾರ್ನ್ಫ್ಲೋರ್ ಹಾಕ್ತೀನಿ. ಇವಾಗ ಸ್ವಲ್ಪ ಕಲಸಿಟ್ಕೊಂಡಿದ್ನಲ್ಲ, ಇದು ಹಾಕ್ತೀನಿ ನೋಡಿ. ಇದು ಸ್ವಲ್ಪ ಹಸಿ ಸಕ್ಕರೆ ಇದು ಹಸಿ ವಾಸನೆ ಎಲ್ಲ ಹೋಗ್ತಾ ಇದೆ ಕ್ಯಾರೆಟಿಂದು. ಈ ಅದಕ್ಕೆ ಬಂದಿದೆ ನೋಡಿ. ಇವಾಗ ಇದು ಹಾಕ್ತೀನಿ ನೋಡ್ರಿ. ಈ ಅದಕ್ಕೆ ಬಂದಿದೆ. ಇವಾಗ ಸ್ವಲ್ಪ ತುಪ್ಪ ಹಾಕ್ತೀನಿ, ಒಂದು ಅರ್ಧ ಸ್ಪೂನು ತುಪ್ಪ ಹಾಕ್ತಿದ್ದೀನಿ, ಅರ್ಧ ಸ್ಪೂನ್ ಅಷ್ಟೇ, ಹಾಕ್ಲಿಲ್ಲದ್ರು ನಡೆಯುತ್ತೆ, ಏನೋ ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಆಗಿದೆ ಎಲ್ಲ. ಹಿಂಗೆ ಬಾಣಲಿ ಬಿಡ್ತಾ ಇದೆ ಅಂದರೆ ಸ್ವೀಟು ಆಗಿದೆ ಅಂತ ನೋಡಿ. ಈ ಥರ ಆಗಿದೆ, ಬಾಣಲಿ ಬಿಡ್ತಾ ಇದೆ ಅಂದರೆ ಆಗಿದೆ ಅಂತ. ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕ್ಯಾರೆಟ್ ಹಲ್ವ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳಿಗೆ ಬಟ್ಲಲ್ಲಿ ಹಾಕ್ಕೊಟ್ರೆ ತಿನ್ನಲ್ಲ, ಈ ಥರ ಪೀಸ್ ಮಾಡಿ ತಟ್ಟೆಗರಡಿ ಈ ಥರ ಪೀಸ್ ಮಾಡಿಕೊಟ್ರೆ ಕೈಯಾಗೆ ಹಿಡ್ಕೊಂಡು ತಿಂತಾರೆ. ತುಂಬ ಚೆನ್ನಾಗಿ ಬಂದಿದೆ, ನೀವು ಒಂದು ಸಲ ಮಾಡ್ಕೊಂಡು ನೋಡಿ. ನೋಡಿ ಈ ಥರ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಪೀಸಸ್ಸು ಎಲ್ಲ ಚೆನ್ನಾಗಿದೆ. ಈ ಥರ ನೀವು ಮಾಡಿಕೊಂಡು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.